ಮನ ಒಲಿದ ನೆಂಟ ನೀನಿರದೆ ಅಗಲಿದಡೆ ಒಣ ಹೆಂಟಿಯಲ್ಲಿ ಮುಚ್ಚುವರು ದೇಹದಲ್ಲುಂಟೆ ಫಲ ಪುರುಷಾರ್ಥ. ರಕ್ಷಿಸು ನಮ್ಮ ನನವರತ, ರಕ್ಷಿಸು ನಮ್ಮ ನನವರತ. ಆ ಸಮಾಜದಲ್ಲಿ ಹುಟ್ಟಿ ಬಂದದು ವ್ಯರ್ಥ ವ್ಯರ್ಥ ಅಂತಕ್ಕಂಥ ಮಾತನ್ನ ನೆನಪಿಸಿಕೊಳ್ತಾ ಆರಾಧ್ಯ ಗುರುದೇವರನ್ನು ಸ್ಮರಣೆ ಮಾಡಿ ಭವ್ಯ ಪರಂಪರೆಯ ದಿವ್ಯ ಶಕ್ತಿಯಾಗಿರತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರರಲ್ಲಿ, ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರರಲ್ಲಿ, ಆರಾಧ್ಯ ತಂದೆ ಅಮೋಘ ಸಿದ್ದೇಶನಲ್ಲಿ, ದುಷ್ಟರ ಸಂಹಾರಕ ಶಿಷ್ಟರ ಪರಿಪಾಲಕ, ಧರಣಿ ಮೇಲೆ ಮಿಕ್ಕಿದ ದೈತ್ಯರನ್ನ ಸಂಹಾರ ಮಾಡಲಿಕ್ಕೆ ಹರನೇ ನರರೂಪ ಧಾರಣ ಮಾಡಿಕೊಂಡು ಧರೆಯನ್ನ ಪಾವನಗೊಳಿಸಿರತಕ್ಕಂಥ ಶಿವಸಿದ್ಧ ಬೀರೇಶ್ವರರ ಸನ್ನಿಧಾನಕ್ಕೂ 108 ಬಾರಿ ನಮಿಸಿ, ಮನುಕುಲದ ಉದ್ಧಾರಕರು, ಸಮ ಸಮಾಜದ ಕನಸನ್ನ ಕಂಡಿರತಕ್ಕಂಥ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತಕ್ಕಂಥ ದಿವ್ಯ ಸಂದೇಶದೊಂದಿಗೆ ಮನುಕುಲವನ್ನು ಬೆಳಗಿರತಕ್ಕಂಥ ಮಹಾತ್ಮ ಬಸವಾದಿ ಶರಣರು ಕೂಡ ಸ್ಮರಣೆಯನ್ನು ಮಾಡಿ, ಅಹಿಂಸಾ ಪರಮೋಧರ್ಮದ ತಳಹದಿ ಮೇಲೆ ಮನುಕುಲಕ್ಕೆ ಮಹದುಪಕಾರವನ್ನ ಮಾಡಿರತಕ್ಕಂಥ ಎಲ್ಲ ತೀರ್ಥಂಕರನ್ನ ಸ್ಮರಣೆ ಮಾಡಿಕೊಂಡು, ಹಾರುಗೇರಿ ಅಂತಕ್ಕಂಥ ಪುಣ್ಯಾತ್ಮರೇ ಮುಂಬೈ ಮರಿ ಅಂತಕ್ಕಂಥ ಅಂದು ಸಾರಿ ಹೋಗ್ಯಾರತ್ತವ್ರು. ಲೀಲಾ ಪುರುಷರು, ಅವಧೂತರು, ಈ ಒಂದು ಮಣ್ಣನ್ನ ಪುಣ್ಯ ಭೂಮಿಯನ್ನಾಗಿ ಮಾಡಿರ್ತಕ್ಕಂಥ ಮಹಾನ್ ತಪಸ್ವಿ ಚನ್ನವೃಷಭೇಂದ್ರ ಅಜ್ಜನ ಅಡಿದಾವಲ್ಲಿ ಕೂಡ ಅನಂತನಂತವಾಗಿ ಶಿರಬಾಗಿಸಿ, ಗ್ರಾಮದ ಇನ್ನೊಬ್ಬ ದೈವಿ ಪುರುಷನಾಗಿರತಕ್ಕಂಥ ಕರಸಿದ್ದೇಶ್ವರರಲ್ಲಿ, ಪವನಸುತ ವಾಯುಪುತ್ರ ಆಂಜನೇಯ ಸ್ವಾಮಿಯಲ್ಲಿ ನಮಿಸಿ, ನಮ್ಮೆಲ್ಲರ ಅವಭಾಗ್ಯ ರಾಷ್ಟ್ರಪುರುಷ ಸ್ವಾಭಿಮಾನಕ್ಕೆ ಯುವಕರ ಸ್ಫೂರ್ತಿಗೆ ಇನ್ನೊಂದು ಹೆಸರೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಒಬ್ಬ ಪುಣ್ಯಪುರುಷನ ಸನ್ನಿಧಾನಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿ, ಹಾರುಗೇರಿ ನಗರದಲ್ಲಿ ಆ ಒಂದು ಮೂರ್ತಿಯನ್ನ ಲೋಕಾರ್ಪಣೆ ಮಾಡಿ ಸಮಾಜವನ್ನ ಒಂದ್ ಕಡೆ ಸೇರಿಸ್ಬೇಕು. ಎಲ್ಲ ಸಮುದಾಯದ ಜೋಡಿ ಯಾವ ರೀತಿ ರಾಯಣ್ಣ ಸೈನ್ಯವನ್ನು ಕಟ್ಟು ಕಾಲಕ್ಕೆ ವಾಲ್ಮೀಕಿ ಸಮುದಾಯದವರು ಇದ್ರು ಬಂಧುಗಳೇ, ಲಿಂಗಾಯತ ಸಮಾಜದವರು ಇದ್ರು, ಬಹುತೇಕ ಆಲದ ಗಿಡ ನೆಟ್ಟಿರ್ತಕ್ಕಂಥವ್ರು ಕೂಡ ಹರಿಜನ ಸಮಾಜ ಅಂತಕ್ಕಂಥದ್ದು ಕೂಡ ಎಲ್ಲ ಸಮಾಜವನ್ನು ಯಾವ ರೀತಿ ಒಗ್ಗಟ್ಟಾಗಿಕೊಂಡು ಕನ್ನಡ ನಾಡಿನಲ್ಲಿ ನಂದಿ ಧ್ವಜನ ಹಾರಿಸಬೇಕು ಅಂತಕ್ಕಂಥ ಕನಸ ಕಂಡಿದ್ದ ಅದೇ ಕನಸನ್ನ ಇವತ್ತು ನಮ್ಮ ಜಂಬಗಿ ಸರ್ ದಂಪತಿಗಳು ಕಂಡಿರ್ತಕ್ಕಂಥ ಎಲ್ಲರೂ ಕೂಡಬೇಕು ಅಂತಕ್ಕಂಥ ಅಂತ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಶರಣ ಬಂಧುಗಳಾಗಿರ್ತಕ್ಕಂಥ ಆಯಾರ್ ಮಠಪತಿ ಪೂಜ್ಯರಲ್ಲಿ, ಈ ಭಾಗದಲ್ಲಿ ಬಹುತೇಕ ಅವರ ಕೈ ಜೊತೆಯೇ ದೇವರ ಕಾರ್ಯ ನಿರಂತರವಾಗಿ ನಡೀತೈತಿ ಅಂತಕ್ಕಂಥ ಸಂದೇಶವನ್ನು ಸಾರ್ತಕ್ಕಂಥವ್ರು, ಬಹುತೇಕ ಅತ್ಯಂತ ಸಾಧು ಪ್ರೇಮಿಯಾಗಿರ್ತಕ್ಕಂಥ ಯಾರಾದ್ರೂ ಒಬ್ಬರ ದೇವಸ್ಥಾನದ ಧರ್ಮದರ್ಶಿಗಳಿದ್ರೆ ಅವರು ನಾಗಪ್ಪ ಕಕ್ಕ ಕಂಟಿಕಾರ ಅಂತಕ್ಕಂಥದನ್ನು ಬಹಳ ಹೆಮ್ಮೆದಿಂದ ಹೇಳ್ಬೇಕಾಗ್ತದ. ಅಂತವರಿಗೂ ಕೂಡ ಭಕ್ತಿ ನಮಸ್ಕಾರಗಳನ್ನ ಹೇಳಿ ಈ ಎಲ್ಲ ಕಾರ್ಯಕ್ರಮವನ್ನ ಬಹುತೇಕ ಒಂದು ಮಾತು ನಾನು ಹೇಳಿ, ಸಮಾಜದ ಹೆಸರಿನ ಮೇಲೆ ಸಾಮ್ರಾಜ್ಯವನ್ನ ಕಟ್ಟಿಕೊಂಡು ತಮ್ಮ ವಂಶ, ಮಕ್ಕಳು, ಮೊಮ್ಮಕ್ಕಳನ್ನ ಬೆಳೆಸ್ತಕ್ಕಂಥ ಇವತ್ತಿನ ಕೆಟ್ಟ ಸ್ವಾರ್ಥ ಕಾಲದಲ್ಲಿ ತಾನು ಶ್ರಮಪಟ್ಟು ಸಮಾಜಕ್ಕೆ ಏನಾದರೂ ಕೊಡಬೇಕು ಅಂತಕ್ಕಂಥ ಕಾರ್ಯ ಮಾಡಿರ್ತಕ್ಕಂಥ ಜಂಬಿಗೆ ದಂಪತಿಗಳಿಗೆ ಒಂದು ಸಲ ಜೋರಾದ ಚಪ್ಪಾಳೆ ತಟ್ಟರು ಬಂಧುಗಳು, ಚಪ್ಪಾಳೆಯನ್ನು ತಟ್ಟು. ನಾನೆಲ್ಲ ಕಡೆ ತಿರುಗ್ತೇನೆ, ಪ್ರತಿನಿತ್ಯ 300 ಕಿಲೋಮೀಟರ್ ನಾನು ತಿರುಗ್ತಾ ಇದ್ದ ಸಂದರ್ಭದೊಳಗ ಸಮಾಜದ ಹೆಸರಿನ ಮೇಲೆ ಸಾಮ್ರಾಜ್ಯ ಕಟ್ಕೊಂಡವ್ರನ್ನ ಬಹಳ ನೋಡಿ. ಆದರೆ ಸಮಾಜಕ್ಕಾಗಿ ಅದು ತಾನು ಶ್ರಮಪಟ್ಟು ಯಾವುದು 2 ನಂಬರ್ ದುಡ್ಡಿಲ್ಲ, ತಾವು ಸಮಾಜದೊಳಗೆ ದುಡಿದು ಸಮಾಜಕ್ಕೆ ಏನಾದರೂ ಕೊಡಬೇಕು ಅಂತಕ್ಕಂಥ ಪರಿಕಲ್ಪನೆಯೊಂದಿಗೆ ಅವರೆಲ್ಲ ಮಕ್ಕಳನ್ನು ಕಳೆದುಕೊಂಡು, ಬಹುತೇಕ ನಾನು ಈಗ ಇವ್ರು ಹೇಳೋಕ್ಕಿಂತ ಮುಂಚಿತ ನನ್ನ ಕಾರ್ಯಕ್ರಮ ಬುಕ್ ಆಗಿತ್ತು. ಅಲ್ಲಿ ಒಂದು 5,000 ಜನ ಫೋನ್ ಮೇಲೆ ಫೋನ್ ಹಚ್ತಾರ. ಆದ್ರೂ ಕೂಡ ಜಂಬಗಿ ಸರ್ ಹೇಳಿ, ನಮ್ಮ ಕಾರ್ಯಕ್ರಮ 26ಕ್ಕ ಬುಕ್ ಆಗಿದೆ, ಹ್ಯಾಗ್ ಮಾಡ್ತಾರೆ ಅಂತ ಕೇಳಿದ್ರು. ನಾನು ಇವತ್ತು 4 ಜಿಲ್ಲೆ ತಿರುಗಬೇಕಾದ್ರೆ ಸಂಗೊಳ್ಳಿ ರಾಯಣ್ಣನ ಸ್ಫೂರ್ತಿ ನನಗದ ಮತ್ತು ನಿಮ್ಮ ಸಮಾಜ ಸೇವೆಯನ್ನು ಶ್ರಮದಿಂದ ದುಡಿದು ದುಡ್ಡನ್ನು ಸಮಾಜಕ್ಕೆ ಕೊಡ್ತೀರಿ ಅಂದ್ರೆ ನಿಜವಾಗಿ ಆ ಸೇವೆಯಲ್ಲಿ ನಾನು ಪಾಲ್ಗೊಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಆ ಕಾರ್ಯಕ್ರಮಕ್ಕೆ ಬಂದೀನಿ ಪುಣ್ಯಾತ್ಮರೇ. ಅವರಿಬ್ಬರು ದಂಪತಿಗಳಿಗೆ ಹೃದಯಪೂರ್ವಕ ಆಶೀರ್ವಾದಗಳನ್ನ ಹೇಳಿ ಇಲ್ಲಿ ಪರ್ಯಂತರವಾಗಿ ಇಬ್ಬರು ಶಾಸಕರು ಮಾಜಿ ಮತ್ತು ಹಾಲಿ ಅವ್ರು ಹೇಳ್ರೆ, ಪದೇ ಪದೇ ನಮ್ಮ ಮೇಲೆ ಯಾಕೆ ಕಣ್ಣಿಟ್ಟಿರಿ, ನಾವೇನ್ ಇಬ್ರು ಕೂಡ ಕುಂಡುದು ನಿಮ್ಗೆ ಆಗುವತ್ತನ ಅಂತ ಕೇಳಿದ್ರು. ನಾನು ಅದನ್ನೇ ಹೇಳ್ತೀನಿ ಅಂತ ತಿಳ್ಕೊಬೇಡ್ರಿ. ನಿಮ್ ಪಕ್ಷ ಬಂದಾಗ, ರಾಜಕೀಯ ಬಂದಾಗ ನೀವು ಜೇಂಡಾ ಹಚ್ಚಿ ಮಾಡ್ರಿ, ಸಮಾಜ ಅಂತಕ್ಕಂಥ ಬಂದಾಗ ನಿಮ್ಮ ಆದರ್ಶಗಳು ಮುಂದಿನ ಯುವ ಪೀಳಿಗೆಗೆ ಆಗಬೇಕು. ನಿಮ್ಮ ಆದರ್ಶ ಇವತ್ತು ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಇಬ್ಬರೂ ಶಾಸಕರಿಗೆ ಹೃದಯಪೂರ್ವಕವಾಗಿ ಆಶೀರ್ವಾದಗಳನ್ನ ಹೇಳ್ತಾ, ಬಹುತೇಕ ಈ ಕಾಡ ನಾಡನ್ನ ಪುಣ್ಯಾತ್ಮರ ಹಸಿರು ನಾಡಾಗಿ ಮಾಡಿರತಕ್ಕಂಥ ಒಬ್ಬ ಧೀಮಂತ ನಾಯಕ, ಬೆಳಗಾವಿ ಜಿಲ್ಲೆಯ ರಾಜಕೀಯ ಗುರು ಯಾರ್ಯಾರು ಬೆಳೆದಾರ ಅವರೆಲ್ಲರಿಗೂ ರಾಜಕೀಯ ಗುರು ಯಾರು ಅಂತ ಕೇಳಿದ್ರೆ ವಸಂತರಾವ್ ಅಬಾಜಿಯವರು ಅಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆದಿಂದ ಹೇಳ್ಬೇಕಾಗ್ತದ ಪುಣ್ಯಾತ್ಮರೇ. ಅಂತವರ ಚಿರಂಜೀವಿ ಆಗಿರತಕ್ಕಂಥವ್ರು ಅಮರ್ ಶಿವಣ್ಣ ಪಾಟೀಲ್ ಅವರಿಗೂ ಕೂಡ ಶರಣಾರ್ಥನೆ ಹೇಳಿ, ವಿಶೇಷವಾಗಿ ನೀವು ಜಾಣರಾಗ್ರಿ, ನೀವು ಜಾಣರಾಗ್ರಿ ಹೇಳೋರು ಬಹಳ ಕಮ್ಮಿ ಅದಾರ. ಆದರೆ ಯುವ ನಾಯಕರಾಗಿರ್ತಕ್ಕಂಥವ್ರು ನೀವು ಜಾಣರಾಗ್ರಿ, ಶಿಕ್ಷಣ ಕಡೆ ಗಮನ ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥ ಬಹುತೇಕ ಯುವ ನಾಯಕರಾಗಿರ್ತಕ್ಕಂಥ ರಾಹುಲ್ ಜಾರಕಿಹೊಳಿ ಅವರಿಗೂ ಕೂಡ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸಿ, ನಮ್ಮ ಶ್ರೀಮಠದ ಆಧಾರ ಸ್ತಂಭವಾಗಿರ್ತಕ್ಕಂಥವ್ರು, ನಾನು ಶಿಕ್ಷಣ ಸಂಸ್ಥೆಯಲ್ಲಿ ಕಟ್ಟುತ್ತಾ ಸಂದರ್ಭದೊಳಗೆ ನನಗೆ ಅತ್ಯಂತ ಒಂದು ಆಧಾರ ಸ್ತಂಭವಾಗಿ ಸೇವೆಯನ್ನು ಸಲ್ಲಿಸತಕ್ಕಂಥ ಚಿಂಗಳಿ ಸರ್ ಅವರಿಗೆ ಕೂಡ ಅನಂತ ಶರಣಾರ್ಥಿಯನ್ನು ಹೇಳಿ, ಬಹುತೇಕ ಜಂಬಗಿ ಸರ್ನ ನೋಡಿದ ತಕ್ಷಣ ನನಗ ಹಿಂದಿನ ಬಡತನಗಳು ನೆನಪಿಗೆ ಬಂದ್ಬಿಡ್ತಾವ. ಯಾಕಂದ್ರೆ ಹಾರೋಗೇರಿ ಗಣಪತಿ ಗುಡಿ ಮಟ್ಟ ನಟ್ಟು ನಡುವೈತಿ. ಆ ಕಾಕಾಲಿ ಕಟ್ಟಿ ಮೇಲೆ ಕುಂತ ಹೇಳ್ತದತ್ತ, ನೀವು ನೂರಾರು ಎಕರೆ ಜಮೀನು ಗಳಿಸಿರ್ಬೇಕು, ನನ್ನ ಆ ಆರು ಮಕ್ಕಳಂದ್ರ 600 ಎಕರೆ ಜಮೀನ್ ಇದ್ದಂಗ ಅಂತಕ್ಕಂಥದ್ದು ಹೇಳ್ತಾರ ತಾವತ್ತಿನ ಕಾಲದಾಗ. ಇವತ್ತು ಬಹುತೇಕ ಅವರೆಲ್ಲ ಗೆಜೆಟೆಡ್ ಆಫೀಸರ್ ಆಗಿರ್ತಕ್ಕಂಥದ್ದು ಹೆಮ್ಮೆ ತರ್ತಕ್ಕಂಥದ್ದು ಬಂಧುಗಳೇ. ಅಂತರು ಕೂಡ ಅನಂತ ಶರಣಾರ್ಥಿನ ಹೇಳಿ, ಇಲ್ಲಿ ವಿಶೇಷವಾಗಿ ತಹಸೀಲ್ದಾರ್ ಸಾಹೇಬ್ರದಾರ, ನಮ್ಮ ದೇಸಿಂಗ ಸಾವ್ಕಾರ ಅದಾರ, ಸುರೇಶ್ ಅವರದಾರ, ಅಜ್ಜುರು ಸರ್ ಅದಾರ. ವಿಶೇಷವಾಗಿ ಎಲ್ಲ ಗೊತ್ತಿದ್ದು ತಿಳಿದು ಎಲ್ಲ ಪುಣ್ಯಾತ್ಮರಿ ಈ ಲೋಕದೊಳಗೆ ಮೌನ ಇರ್ಬೇಕಂತಕ್ಕಂಥ ವಿಚಾರದಾಗ ನಮ್ಮ DS Naik sir ಅದಾರ, ಅವರಿಗೆ ಧನ್ಯವಾದ ಹೇಳಿ, MB Patil ಅವರ ಹೆಸರ ಮೇಲೆ ಶಾಲೆಯನ್ನು ಕಟ್ಟಿರ್ತಕ್ಕಂಥ ಅಧ್ಯಕ್ಷ ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮ್ಮ ಮುಗಳಿಯಾಳ್ ಸರ, ವಿಶೇಷವಾಗಿ ಪುಣ್ಯಾತ್ಮರ ಕೌಲಾಪುರಿಯವರು, ಬಹಳ ಜನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಸ್ಕಿ ಎಲ್ಲರಿಗೆ ನಮಸ್ಕಾರ ಹೇಳಿ, ಪತ್ರಿಕಾ ಮಾಧ್ಯಮದವರು ತಮಗೆಲ್ಲ ಶುಭವನ್ನು ಕೋರಿ, ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ರಾಯಣ್ಣ ಮನಸ್ಸುಳ್ಳವರಿಗೆ, ದೇಶಾಭಿಮಾನ ಮನಸ್ಸುಳ್ತಕ್ಕಂಥ ಸ್ವಾಭಿಮಾನಿ ಬಂಧುಗಳಿಗೆ ತಮಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಈ ಸಂದರ್ಭ ಹೇಳ್ತಾ ಇದ್ದೀನಿ. ಬಹುತೇಕ ಸಮಯ ಬಹಳ ಇಲ್ಲ, ನಾನು ಒಂದು ಹಾಡನ್ನ ಹಾಡಿ ನನ್ನ ಮಾತಿಗೆ ಕೊನೆಗೆ ಬಂದ್ಬಿಡ್ತೇನೋ, ಯಾಕಂದ್ರೆ ನಾನು ಬೇರೆ ಕಡೆ ಹೋಗ್ತಕ್ಕಂಥ ಅನಿವಾರ್ಯತೆ ಇರೋದ್ರಿಂದ. ಬಹುತೇಕ ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ ಇಂಗ್ಲಿಷರ ಮ್ಯಾಗ ಸಿಟ್ಟಿತ್ತು ಮನದಾಗ ಒಪ್ಪ ತುಣುತ್ತಿದ್ದ ರಾಯಣ್ಣ ಕುಲಕರ್ಣಿ ಕಾಲಾಗ. ಕುಲಕರ್ಣಿ ಅಂದ್ರೆ ಜಾತಿ ಎಲ್ಲ ಆಗಿನ ತಲಾಟಿಕೆ ಮಾಡೋರಿಗೆ ಕುಲಕರ್ಣಿ ಅಂತ ಕರೀತಿದ್ರು. ಹಾ, ಮತ್ತೆ ಯಾಕಂದ್ರೆ ಎಲ್ಲ ಮೀಡಿಯಾದ ಮುಂದೆ ಐತಿ, ಎಲ್ಲಿ ಒಂದಿಟ್ಟು ಶಬ್ದ ಹೊರಗೆ ಹೋಗೋಟ್ಟಿಗೆ ನಾಳೆ 1000 ಮಂದಿ ನಿಂತ ಬಿಟ್ಟಿರ್ತಾರೆ. ಹಾ, ಇರ್ಲಿ. ಆದ್ರೆ ನನ್ನ ಕನಸ ಏನು ತೆಕ್ಕಿದ್ರೆ, ನಾನು ಯಾವ ವೇದಿಕೆ ಮೇಲೆ ಪುಣ್ಯಾತ್ಮರ ಜಾತಿ ಮತ ಸಿದ್ದೇಶ್ವರಪ್ಪಗಳ ಆದರ್ಶವನ್ನ, ಬಸವನ ತತ್ವವನ್ನ, ಕನಕನ ಸಂದೇಶವನ್ನ ನನ್ನ ಶಿರದರ ಮನೆ ನಿರಂತರವಾಗಿ ವ್ಯಾಪಿಸಿಕೊಂಡಿರ್ತಕ್ಕಂಥ ಪುಣ್ಯಾತ್ಮರೇ. ನಾನು ಪುಣ್ಯಾತ್ಮರೇ ಜೈನ ಸಮುದಾಯದ ಕಾರ್ಯಕ್ರಮಕ್ಕೆ ಹೋಗ್ತಾನೆ, ಬಸವ ತತ್ವ ಕಡೆ ಹೋಗ್ತಾನೆ, ಆರೂಢ ಪರಂಪರೆ ಕಡೆ ಹೋಗ್ತಾನೆ, ಇಂಚಿಗೇರಿ ಪರಂಪರೆ ಹೋಗ್ತಾನೆ, ಸಂತರ ಬಳಗದ ಕೂಡ ಹೋಗ್ತಾನೆ. ಎಲ್ಲರೂ ನನ್ನನ್ನು ಅತ್ಯಂತ ಪ್ರೀತಿಯಿಂದ ಕರೀತಾರ. ನಾನು ವಿಚಾರ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಜಗತ್ತಿನಾಗ ಜಾತಿ ಮುಖ್ಯ ಅಲ್ಲ, ನೀತಿ ಮುಖ್ಯ ಅಂತಕ್ಕಂಥದನ್ನ ನೀವೆಲ್ಲ ಯಾವಾಗ ತಿಳ್ಕೊತೀರಿ? ಸರ್ ಹೇಳಿದ್ರಲ್ಲ, ಅಂಬೇಡ್ಕರ್ ಜಯಂತಿ ಇವ್ರು ಮಾಡ್ಬೇಕು, ಕನಕನ ಜಯಂತಿ ಅವ್ರು ಮಾಡ್ಬೇಕು, ರಾಯಣ್ಣ ಇವ್ರು ಮಾಡ್ಬೇಕಂತ. ನೀವ್ಯಾರು ಅನ್ಯತ್ತ ಭಾವಿಸ್ಬೇಡಿ. ಇದನ್ನು ಪಾಳೆ ತಂದವರ ರಾಜಕಾರಣಿಗಳು, ಇದನ್ನು ಪಾಳೆ ತಂದವರ ರಾಜಕಾರಣಿಗಳು. ಈ ಊರಾಗ ಯಾರು ಹೊಟ್ಟೆ ಹೆಚ್ಚದೋ ಅವ್ರಿಗೆ ಟಿಕೆಟ್ ಕೊಡುದು. ಆದರ್ಶ ವ್ಯಕ್ತಿ ಅಂತ ಕೊಡಂಗಿಲ್ಲ. ಈ ಊರಾಗ ಯಾವ ಸಮುದಾಯ ಹೊಟ್ಟೆ ಹೆಚ್ಚದ ಅವ್ರಿಗೆ ಟಿಕೆಟ್ ಕೊಡುದು. ತಂದಿಟ್ಟವ್ರು ಯಾರು ಇದನ್ನ? ತಂದಾರ ಖರೆ, ಅವ್ರಿಗೆ ಸುದ್ದಿ ಮಾಡಕ ಗಂಧಲ್ ಹಿಡಿದು ಬಿಟ್ಟತಿ.
ಇಲ್ಲ, ನೀವ ಹೇಳಕತ್ತೀನಿ, ನೀವ್ ಈಗ ಬಂದಿರಿ ಬಿಡ್ರಿ, ಆರಂಭದ ಮಾತು ಹೇಳಕತ್ತೀನಿ, ನೀವು ಅಷ್ಟೇ ತಿಳ್ಕೊಬೇಡ್ರಿ. ಯಾಕಂದ್ರ ಹೇಳಿದ್ದಿಲ್ಲ ನೀವು. ಅದಕ್ಕೆ ಬಂಧುಗಳೇ, ಅದನ್ನ ಮಾಡ್ಯಾರ, ಅದಕ್ಕೆ ಸುದ್ದಿ ಮಾಡ್ಲಕ್ ಸಾಧ್ಯ ಇಲ್ಲ ಆಗೈತೆ, ಸುದ್ದಿ ಮಾಡಕ ಸಾಧ್ಯ ಇಲ್ಲ ಆಗೈತಿ. ಬಹುತೇಕ ನನಗೆ ಅಬಾಜಿ ಒಂದು ಮಾತು ಹೇಳಿದ್ರು, ಇವೆಲ್ಲ ಯುಗ ಪುರುಷರದ್ದು ಒಂದ ದಿವಸ ಹೆಂಗ ನಮ್ಮ ಜೋಕಾನಟ್ಟಿ ಗ್ರಾಮದಾಗ ಎಲ್ಲಾ ದೇವರ ಜಾತ್ರೆ ಒಂದ ವಾರದಾಗ ಮಾಡಿ ಬಿಡ್ತಾರಂತ. ಹಂಗ ಎಲ್ಲಾ ಯುಗ ಪುರುಷರು ಒಂದ ತಿಂಗಳದಾಗ ಆಚರಣೆ ಮಾಡಿಬಿಟ್ಟಿದ್ರೆ, ಎಲ್ಲಾರು ಮಾಡಂತ ಕೊಟ್ಟಿದ್ರ ಬಹುತೇಕ ಇವತ್ತಿದ ಗದ್ದಲು ಬರ್ತಿಲ್ಲ ಆಗಿತ್ತಂತ ಒಮ್ಮೆ ಅನಿಸ್ಬಿಡ್ತದ. ಅದಕ್ಕೆ ಇರ್ಲಿ. ಮತ್ ಶಾಸಕರು ನಮ್ಗೆ ಯಾರ ಕಡೆಯಿಂದ ಇದನ್ನ ಮಾಡಿಸಿರಿ ಅಂದ್ರೆ ನೀವ್ ಏನು ತಪ್ಪು ತಿಳ್ಕೊಬೇಡ್ರಿ, ನೀವು ಆ ಮಾರ್ಗದಾಗ ಇಲ್ಲ ಜನಕ್ಕೆ ಗೊತ್ತದ. ಹೇಳಿದ್ರಲ್ಲ ಬೀರೇಶ್ವರ ಕಾರ್ಖಾನೆ, ಕರಸಿದ್ದೇಶ್ವರ ಯಾತ ನೀರಾವರಿ, ನೀವೆಲ್ಲಿರ್ತೀರಿ? ಬೀರಪ್ಪನ ಮಡ್ಡಿ. ಬಹುತೇಕ ಬೀರಪ್ಪ ಅಂತಕ್ಕಂಥ ಹೆಸರು ಸುದ್ದಿ ಆದದ ನಿಮ್ಮಿಂದ. ನಾನು ಅತ್ಯಂತ ಹೆಮ್ಮೆದಿಂದ ಹೇಳ್ತೀನಿ ನಾನು. ಯಾಕಂದ್ರೆ ನಾವ್ ಅಲ್ಲಿ ಮೊದಲು ಹೋಗೋ ಕಾಲಕ್ಕೆ ಏನೂ ಇಲ್ಲಾಗಿತ್ತ. ಇರ್ಲಿ. ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಇಂಗ್ಲಿಷರ ಮ್ಯಾಗ ನೋಡಲ್ಲ ಅಭಿಮಾನಿ ಫೋಟೋ ಹಂಗ ಹಿಡ್ದನ ಎತ್ತಿ. ಇಂಗ್ಲಿಷರ ಮ್ಯಾಗ ಸಿಟ್ಟಿತ್ತು ಮನದಾಗ, ಒಪ್ಪ ತುಣುತ್ತಿದ್ದೋ ರಾಯಣ್ಣ ಕುಲಕರ್ಣಿ ಕಾಲಾಗ, ಮೈಲಿಗರ್ಬಿ ತೊಳಿಯಂದಾನಾಗ ಬಂಟರಾಯಣಗ. ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಲಕುಟಿ ಸರ್ಕಾರಿತ್ತು ಮ್ಯಾಗಿಂದ ಮ್ಯಾಗ, ಪಾಳೆ ಕೊಡಬೇಕು ರಾಯಣ್ಣ ಇನ್ ಮ್ಯಾಗ, ಪಾಳೆ ಕೊಡದಂಗ ಸರ್ಕಾರ ನೌಕರಿ ಮಾಡದಂಗ, ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ಊರಾಗ, ಲಕುಟಿ ಬರಿತಾನ ಕುಲಕರ್ಣಿ ಮನ ಬಂದಂಗ. ಆವತ್ತ ಅವ್ನು ಸಾಲಿ ಕಲ್ತಿದ್ರೆ ಬಂದಿ ಆಗ್ತಿಲ್ಲ, ಇದು ಟಪಾಲ್ ಓದ್ ಕೊಟ್ಟ ಹಂಗೆ ಕಲ್ತಿದ್ರೆ ಹಾದ್ಯಾಗ ಹರಿದು ನೋಡ್ತಿ ಏನು ಬರ್ತಾನಂತ. ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಸರ್ಕಾರಿ ನೌಕರಿ ನಿನ್ನಂಗ ನಾನಾಗ, ಕನ್ನಡಿಗರ ಕೈಯ ನೋಡೋ ಇನ್ ಮ್ಯಾಗ, ವೀರಭದ್ರ ಕೂಗ ಹೊಡದಾನ ಮೈ ಮ್ಯಾಗ, ಬೆನ್ನ ಹತ್ತಿ ತಪ್ಪಿಸಿದ ಕುಲಕರ್ಣಿ ಕುಳುಬಾನದ ಸೂರಾಗ, ಘಾತಾತಂತ ಹೇತಿತ್ತ ಘಾಬರಿಸಿ ಧೋತರದಾಗ. ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಜಂಬಿಗಿ ಪರಿವಾರದವರಿಗೆ, ಅವರ ದಂಪತಿಗೆ, ಅವರು ಇನ್ನೂ.